ನಮಸ್ಕಾರ ಎಲ್ರಿಗೂ, welcome back to my channel Mane Mane Kai Ruchi. ಈ ವಿಡಿಯೋದಲ್ಲಿ ರಾಗಿ ಮಸಾಲೆ ಇಡ್ಲಿ ಮಾಡೋದನ್ನು ತೋರಿಸ್ತಾ ಇದ್ದೀನಿ. ಬನ್ನಿ ನೋಡೋಣ ಹೇಗೆ ಮಾಡೋದು ಅಂತ. ಇಲ್ಲಿ ನಾನು ಒಂದು ಲೋಟದಷ್ಟು ಉದ್ದಿನ ಬೇಳೆನ ತೊಳೆದು ಒಂದು 5 ಅವರು ನೆನೆಯೋಕ್ಕೆ ಇಟ್ಕೊಂಡಿದ್ದೀನಿ. ಈಗ ಇದು ಕಾಳು ಪೂರ್ತಿಯಾಗಿ ನೆಂದಿದೆ. ಹಾಗೆಯೇ ಇನ್ನೂ ಒಂದು ಸೆಪ್ರೇಟ್ ಬೌಲಲ್ಲಿ ಒಂದು ಲೋಟ ಸಬ್ಬಕ್ಕಿನ ಹಾಕ್ಕೊಂಡು ಒಂದು ಸ್ಪೂನಷ್ಟು ಮೆಂತ್ಯನ ನೆನೆಸಿಟ್ಕೊಂಡಿದ್ದೀನಿ. ಒಂದು ಲೋಟ ಉದ್ದಿನಬೇಳೆ ಹಾಗೂ ಒಂದು ಲೋಟ ಸಬ್ಬಕ್ಕಿ, ಒಂದು ಸ್ಪೂನಷ್ಟು ಮೆಂತ್ಯ ಚೆನ್ನಾಗಿ 5 ಅವರ್ ನೆನೆಸ್ಕೊಂಡು ಈಗ ಸ್ವಲ್ಪ ನೀರು ಹಾಕ್ಕೊಂಡು ರುಬ್ಕೊಳ್ಳೋಣ. ಮಾಮೂಲಿ ನಾವು ಈ ಅಕ್ಕಿ ಇಡ್ಲಿ ಮಾಡುವಾಗ ಯಾವ ರೀತಿ ರುಬ್ಕೋತೀವಲ್ಲ ಅದೇ ರೀತಿ ರುಬ್ಕೊಂಡ್ರೆ ಆಯಿತು. ಈಗ ಇದೇ ಮಿಕ್ಸಿ ಜಾರ್ಗೆ ನಾವು ತೊಗೊಂಡಿದ್ವಲ್ಲ ಅಳತೆ, ಅದೇ ಲೋಟದಲ್ಲಿ 3 ಲೋಟದಷ್ಟು ರಾಗಿ ಹಿಟ್ಟನ್ನು ಹಾಕೋತಾ ಇದ್ದೀನಿ. ನಾನಿಲ್ಲಿ ಸಣ್ಣ ಲೋಟ ಬಳಸ್ತಾ ಇದ್ದೀನಿ, ನೀವು ಯಾವುದು ಅಳತೆ ಬೇಕಾದರೂ ನೀವು ತಗೊಂಡು ಮಾಡ್ಕೋಬೋದಾಗತ್ತೆ. ಸ್ವಲ್ಪ ಉಪ್ಪನ್ನು ಹಾಕ್ಕೊಂಡಿದ್ದೀನಿ. ಹಾಗೆ ನೀರು ಹಾಕ್ಕೊಂಡು ಇದನ್ನು ಇಡ್ಲಿ ಹಿಟ್ಟಿನ ಅದಕ್ಕೆ ರುಬ್ಕೋಬೇಕು. ಇದು ಮಾಮೂಲಿ ಇಡ್ಲಿ ಹಿಟ್ಟಿಗಿಂತ ಸ್ವಲ್ಪ ಗಟ್ಟಿಗೆ ಇರಲಿ, ತುಂಬ ತೆಳು ಮಾಡೋದು ಬೇಡ. ಈಗ ಇದನ್ನು ಪಾತ್ರೆಗೆ ಶಿಫ್ಟ್ ಮಾಡ್ಕೊಳ್ಳೋಣ. ರಾಗಿ ಹಿಟ್ಟು ಬೇಡ ಅಂದವರು ಇಡೀ ರಾಗಿನೇ ತೊಳೆದು ನೆನೆಸ್ಕೊಂಡು ಇದ್ರ ಜೊತೆಗೆ ರುಬ್ಬಿ ಮಾಡ್ಬೋದಾಗತ್ತೆ. ನೋಡಿ, ಈಗ ಈ ಹಿಟ್ಟನ್ನು ಮಿನಿಮಮ್ ಅಂದರೂ 7ರಿಂದ 8 ಗಂಟೆಗಳ ಕಾಲ ಫರ್ಮೆಂಟ್ ಆಗೋಕ್ಕೆ ಬಿಟ್ಬಿಡಬೇಕು. ನೀವು ರಾತ್ರಿ ಅಥವಾ ಸಂಜೆ ರುಬ್ಬಿಟ್ರೆ, ಓವರ್ ನೈಟ್ ಬಿಟ್ಟರೆ ಬೆಳಗ್ಗೆಗೆ ಇಡ್ಲಿ ಹಿಟ್ಟು ರೆಡಿ ಆಗುತ್ತೆ. ನೋಡಿ, ಈಗಿದೆ ಇಡ್ಲಿ ಹಿಟ್ಟು ರೆಡಿಯಾಗಿದೆ. ಇದಕ್ಕೆ ನಾನು ಕ್ಯಾರೆಟ್ ಹಾಕೋತಾ ಇದ್ದೀನಿ, ಒಂದು ಕ್ಯಾರೆಟ್ ತುರಿ, ಹಾಗೆ ಪುದೀನ, ಕೊತ್ತಂಬರಿ ಸೊಪ್ಪು, ಸಣ್ಣದಾಗಿ ಹೆಚ್ಚಿರುವಂಥ ಈರುಳ್ಳಿ, ಶುಂಠಿ ಮತ್ತು ಹಸಿಮೆಣಸಿನ್ಕಾಯಿ ಮತ್ತು 1 ಕಪ್ಪಷ್ಟು ಮೊಳಕೆ, ಹೆಸರು ಕಾಳು ಮೊಳಕೆ ಕಾಳು ಹಾಕಿದ್ದೀನಿ. ಒಂದು 1/4 ಟೀ ಚಮಚ ಬೇಕಿಂಗ್ ಸೋಡಾನ ಹಾಕ್ಕೊಂಡಿದ್ದೀನಿ. ಇವಿಷ್ಟನ್ನು ಹಾಕ್ಕೊಂಡು ಈ ಹಿಟ್ಟನ್ನು ಚೆನ್ನಾಗಿ ಕಲಿಸ್ಕೊಡೋಣ. ಹಿಟ್ಟು ನಾನು ಆಗಲೇ ಹೇಳ್ದಾಗೆ ತುಂಬ ತೆಳು ಮಾಡ್ಕೊಳ್ಳೋದು ಬೇಡ, ಸ್ವಲ್ಪ ಮಾಮೂಲಿ ಇಡ್ಲಿ ಹಿಟ್ಟಿಗಿಂತ ಚೂರು ಗಟ್ಟಿನೇ ಇರಲಿ. ಈಗ ಹಿಟ್ಟು ರೆಡಿಯಾಗಿದೆ. ಈಗ ಇದನ್ನ ಇಡ್ಲಿ ಪ್ಲೇಟ್ಸ್ಗೆ ಹಾಕ್ಕೊಡೋಣ. ನಾನಿಲ್ಲಿ ಸ್ವಲ್ಪ ತುಪ್ಪನ ಸವರ್ಕೋತಾ ಇದ್ದೀನಿ. ರಾಗಿ ಇಡ್ಲಿಗೆ ತುಪ್ಪ ಹಾಕ್ಕೊಳ್ಳಿ, ತುಂಬ ಚೆನ್ನಾಗಿ ಬರುತ್ತೆ. ಹಾಗೆಯೇ ತುಪ್ಪದಲ್ಲಿ ಕರೆದಿರೋಂಥ ಗೋಡಂಬಿನ ಹೀಗೆ ಪ್ಲೇಟ್ ಮೇಲೆ ಇಟ್ಕೊಂಡು ಅದ್ರ ಮೇಲೆ ಹಿಟ್ಟನ್ನು ಹಾಕ್ತಾಯಿದ್ದೀನಿ. ಇದು ಆಪ್ಷನಲ್ಲು, ನಿಮಗೆ ಬೇಕಿದ್ದರೆ ಹಾಕ್ಕೋಬೋದು, ಇಲ್ಲಾಂದರೆ ಸ್ಕಿಪ್ ಮಾಡ್ಬೋದು. ಈಗ ಪ್ಲೇಟಿಗೆಲ್ಲ ಇಡ್ಲಿ ಹಿಟ್ಟನ್ನ ಹಾಕ್ಕೊಂಡಾಗಿದೆ. ಈಗ ಸ್ಟೀಮರಲ್ಲಿ ಇಟ್ಕೊಂಡು ಇದನ್ನು ಒಂದು 10 ನಿಮಿಷ ಬೇಯಿಸ್ಕೊಳ್ಳೋಣ. ಮಾಮೂಲಿ ಇಡ್ಲಿಗಿಂತ ಒಂದು 4ರಿಂದ 5 ನಿಮಿಷ ಎಕ್ಸ್ಟ್ರಾ ಬೇಯಿಸ್ಕೊಳ್ಳಿ, ಇದನ್ನು ಚೆನ್ನಾಗಾಗತ್ತೆ. ನೋಡಿ, ಈಗಿದು ಬೆಂದಿದೆ. ನಾನು ಟೂತ್ಪಿಕ್ ಇಟ್ಟು ನೋಡ್ತಾ ಇದ್ದೀನಿ, ಬೆಂದಿದೆ. ಈಗ ಒಂದು ಇಡ್ಲಿ ಆದಮೇಲೆ ಒಂದು 5 ನಿಮಿಷ ಆರಕ್ಕೆ ಬಿಟ್ಟು ನಂತರ ಇದನ್ನು ಈ ರೀತಿ ಬಿಡಿಸ್ಕೊಂಡ್ರೆ ಆಗುತ್ತೆ. ತುಂಬ ಸಾಫ್ಟಾಗಿ ಬಂದಿದೆ ಇಡ್ಲಿ. ನಾನು ಹಾಕಿದ್ದಂಥ ಅಳತೆಗೆ ಸುಮಾರು 20 ಇಡ್ಲಿಗಳಾಗಿದ್ವು. ನಾನಿಲ್ಲಿ ಇಡ್ಲಿನ ಎಷ್ಟು ಸಾಫ್ಟಾಗಿ ಬಂದಿದೆ ಅಂತ ತೋರಿಸ್ತಾ ಇದ್ದೀನಿ ನೋಡಿ. ಮಾಮೂಲಿ ಅಕ್ಕಿ ಇಡ್ಲಿ ಅಷ್ಟೇ ಹತ್ತಿ ಥರ ಸಾಫ್ಟಾಗೆ ಬರುತ್ತೆ ಇದು. ನೋಡ್ತಾ ಇರ್ಬೋದು ನೀವು. ಈಗ ಸರ್ವ್ ಮಾಡ್ಕೊಳ್ಳೋಣ ಇಡ್ಲಿನ. ನಿಮಗೆ ಸಾಂಬಾರು ಬೇಕಿದ್ರೆ ಸಾಂಬಾರು ಜೊತೆಗೂ ಚೆನ್ನಾಗಿರುತ್ತೆ. ನಾನಿಲ್ಲಿ ಇದನ್ನು ಕಾಯಿ ಚಟ್ನಿ ಜೊತೆಗೆ ಸರ್ವ್ ಮಾಡ್ತಾಯಿದ್ದೀನಿ. ಈ ಚಳಿಗೆ ಬೆಳಗ್ಗೆ ಬೆಳಗ್ಗೆ ಖಾರ ಖಾರವಾಗಿ ಚಟ್ನಿ ಮಾಡಿಕೊಂಡು ಈ ರಾಗಿ ಇಡ್ಲಿನ ತಿಂತಾಯಿದ್ರೆ ಸ್ವಲ್ಪ ತುಪ್ಪನ ಸೇರಿಸ್ಕೊಂಡು ಬೇಕಿರೋರು ಚಟ್ನಿ ಪುಡಿನೂ ಹಾಕ್ಕೊಂಡು ತಿನ್ಬೋದು, ತುಂಬಾ ರುಚಿಯಾಗಿರುತ್ತೆ. ಕ್ಯಾರೆಟು ಮೊಳಕೆ ಕಾಳೆಲ್ಲ ಹಾಕಿರೋದ್ರಿಂದ ಆರೋಗ್ಯಕ್ಕೂ ಅಷ್ಟೇ ತುಂಬ ಒಳ್ಳೆಯದು. ಟ್ರೈ ಮಾಡಿ ಹೇಗೆ ಬಂತು ಅಂತ ಖಂಡಿತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಹಾಗೆಯೇ ಈ ವಿಡಿಯೋ ನಿಮಗೇನಾದರೂ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ see you in the next video. Happy cooking.